ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ವಾರಾಹಿ ದೇವಿಯನ್ನು ನೆನೆದು ಈ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ನಾಳೆ ಅಮಾವಾಸ್ಯೆ ಇದೆ ಸ್ನೇಹಿತರೆ. ಹಾಗಾಗಿ ಅಮಾವಾಸ್ಯೆಯ ದಿನ ಯಾವ ರೀತಿಯಾಗಿ ಪೂಜೆ ಮಾಡ್ಕೊಬೇಕು, ಇನ್ನು ರಾತ್ರಿ ಮಲಗುವ ಸಮಯದಲ್ಲಿ ನಾವು ಬಾಗಿಲಿನ ಮುಂದೆ ಈ ಎರಡು ವಸ್ತುವನ್ನು ಮಿಕ್ಸ್ ಮಾಡಿ ಬಾಗಿಲಿನ ಮುಂದೆ ಚೆಲ್ಲಿ ಇನ್ನೇನು ಮಲಗಕ್ಕೆ ಹೋಗ್ತಿರಲ್ಲ ಆ ಸಮಯದಲ್ಲಿ ಅಮ್ಮನ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಾರಿ ಹೇಳಿ ಮಲಗೋದ್ರಿಂದ ಬೆಳಗಾಗುವಷ್ಟರಲ್ಲೇ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ಅದು ಯಾವ ಮಂತ್ರ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಯುಗಾದಿ ಅಮಾವಾಸ್ಯೆ ತಿಥಿಯಂದು ಅಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲ ಸೂರ್ಯಗ್ರಹಣ ಸಂಭವಿಸ್ತಾ ಇದೆ ಸ್ನೇಹಿತರೆ. ಈ ದಿನ ಸೋಮವಾರ ಆಗಿರೋದ್ರಿಂದ ಈ ಅಮಾವಾಸ್ಯೆಯನ್ನು ನಾವು ಸೋಮಾವತಿ ಅಮಾವಾಸ್ಯೆ ಅಂತ ಕರಿತೀರಿ. ವರ್ಷದ ಮೊದಲ ಸೂರ್ಯಗ್ರಹಣ ಸಂಭವಿಸ್ತಾ ಇದೆ. ಆದರೆ ಇದು ನಮ್ಮ ಭಾರತದಲ್ಲಿ ಗೋಚಾರ ಆಗಲ್ಲ ಸ್ನೇಹಿತರೆ. ಆದ್ರೂ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣ ಇರೋದ್ರಿಂದ ನಾವು ಆರ್ಥಿಕ ಸಮಸ್ಯೆಗಳಿಂದ ಮುಕ್ತಿ ಹೊಂದಲು ಈ ಸೋಮಾವತಿ ಅಮಾವಾಸ್ಯೆ, ಯುಗಾದಿ ಅಮಾವಾಸ್ಯೆ ಎಂದು ಕೆಲವು ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನಮ್ಮ ಏನು ಆರ್ಥಿಕ ಸಮಸ್ಯೆ ಇತ್ತು ಅದರಿಂದ ನಾವು ಮುಕ್ತಿ ಹೊಂದ್ಬೋದು ಅಂತಲೇ ಹೇಳ್ಬೋದು. ಅಮಾವಾಸ್ಯೆಯಂದು ನಾವು ಯಾವ ರೀತಿಯಾಗಿ ಪೂಜೆ ಮಾಡಿದ್ರೆ ನಮ್ಮ ಪಿತೃದೋಷ ಪರಿಹಾರ ಆಗುತ್ತೆ. ತುಂಬ ಜನಕ್ಕೆ ಹೇಳ್ತಾ ಇರ್ತಾರೆ, ಶಾಸ್ತ್ರ ಕೇಳಿದ್ರೆ ಸಾಕು ಜ್ಯೋತಿಷದಲ್ಲಿ ನಿಮಗೆ ಪಿತೃದೋಷ ಇದೆ ಅಂತ ಹೇಳ್ತಿರ್ತಾರೆ. ಹಾಗಾಗಿ ಪಿತೃದೋಷ ಪರಿಹಾರಕ್ಕೆ ನಾವು ಏನು ಮಾಡ್ಕೊಬೇಕು ಅನ್ನೋದಾದರೆ, ನೀವು ಈ ದಿನ ಅಂದರೆ ಅಮಾವಾಸ್ಯೆಯ ದಿನ ಬೆಳಗ್ಗೆ ಆದರೂ ಪರವಾಗಿಲ್ಲ, ಸಾಯಂಕಾಲ ಆದರೂ ಪರವಾಗಿಲ್ಲ ಸ್ನೇಹಿತರೆ, ನೀವು ಅರಳಿ ಮರದ ಹತ್ರ ಹೋಗಿ ಒಂದು ಐದು ಥರದ ಸಿಹಿ ತಿಂಡಿಗಳನ್ನು ತೊಗೊಂಡೋಗ್ಬೇಕಾಗತ್ತೆ. ತೊಗೊಂಡೋಗಿ ನೀವು ಅರಳಿ ಮರದ ಹತ್ರ ಯಾವುದಾದ್ರೂ ಒಂದು ಕೆಳಗಡೆ ಒಂದು ಎಲೆ ಬಿದ್ದಿರುತ್ತಲ್ಲ ಅರಳಿ ಎಲೆ, ಅದನ್ನು ಚೆನ್ನಾಗಿ ತೊಳ್ಕೊಂಡು ಆ ಅರಳಿ ಎಲೆಯ ಮೇಲೆ ನೀವು ಈ ಸಿಹಿ ತಿಂಡಿಗಳನ್ನು ಐದು ಥರದ ತಿಂಡಿಗಳನ್ನು ಇಟ್ಟು ನೀವು ಅರಳಿ ಮರಕ್ಕೆ ಬೇಡ್ಕೊಬೇಕಾಗತ್ತೆ. ನನ್ನ ಏನು ಪಿತೃದೋಷ ಇದೆ ಅದು ಪರಿಹಾರ ಆಗಬೇಕು ಅಂತ ಬೇಡ್ಕೊಂಡು ನೀವು ಅರಳಿ ಮರವನ್ನು ಸುತ್ತಿ ನಮಸ್ಕಾರ ಮಾಡಿಕೊಂಡು ಆ ಏನು ಸಿಹಿ ತಿಂಡಿ ಇಟ್ಟಿರ್ತೀರಲ್ಲ ಸ್ನೇಹಿತರೆ, ಆ ಸಿಹಿ ತಿಂಡಿಯನ್ನು ಅಲ್ಲೇ ಇರುವಂಥ ಜನರಿಗೆ ಹಂಚಬೇಕಾಗತ್ತೆ. ನೀವು ಯಾವುದೇ ಕಾರಣಕ್ಕೂ ಅದನ್ನು ಮನೆಗೆ ತೊಗೊಂಬರಕ್ಕೆ ಹೋಗಬೇಡಿ. ಅಲ್ಲೇ ಆ ಸಿಹಿ ತಿಂಡಿಯನ್ನು ಹಂಚಿ ನೀವು ಮನೆಗೆ ಬರಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಪಿತೃದೋಷ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಎರಡನೇ ಕೆಲಸ ಏನು ಮಾಡಬೇಕು ಅನ್ನೋದಾದರೆ, ನಾಳೆ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣ ಇದೆ ಸ್ನೇಹಿತರೆ. ಬೆಳಗ್ಗೆ ಬೇಗ ಎದ್ದು ಸೂರ್ಯ ದೇವನಿಗೆ ಆರ್ಘ್ಯವನ್ನು ಕೊಟ್ಟು ಸೂರ್ಯ ಪುರಾಣವನ್ನು ನೀವು ಪಠಣೆ ಮಾಡೋದ್ರಿಂದ ಸರ್ಕಾರಿ ಕ್ಷೇತ್ರಕ್ಕೆ ಸಂಬಂಧಿಸಿದ ಕೆಲಸಗಳಲ್ಲಿ ನೀವು ಯಶಸ್ಸನ್ನು ಪಡೀತೀರಾ. ಇನ್ನು ನೀವು ಸರ್ಕಾರಿ ಕೆಲಸಕ್ಕೆ ನಾನು ಅಪ್ಲಿಕೇಶನ್ ಹಾಕಿದ್ದೀನಿ, ಸರ್ಕಾರಿ ಎಕ್ಸಾಮ್ಸ್ ಬರೀತಾ ಇದ್ದೀನಿ ಅನ್ನೋರು ಕೂಡ ನಾಳೆ ದಿನ ಈ ರೀತಿಯಾಗಿ ಮಾಡಿ. ಇನ್ನು ನಿಮ್ಮ ಯಾವುದೇ ಒಂದು ಕೆಲಸದಲ್ಲಿ, ಪ್ರೈವೇಟ್ ಕೆಲಸದಲ್ಲೂ ತುಂಬಾ ನಮಗೆ ಕೆಲಸದಲ್ಲಿ ಅಡೆತಡೆ ಇದೆ, ಮೇಲಾಧಿಕಾರಿಗಳಿಂದ ತುಂಬಾ ಟಾರ್ಚರ್ ಇದೆ, ಇನ್ನು ಅವರಿಂದ ನಾವು ತುಂಬಾ ಕಿರುಕುಳ ಪಡ್ತಾ ಇದ್ದೀರಿ ಅನ್ನೋರು ಕೂಡ ನೀವು ನಾಳೆ ಬೆಳಗ್ಗೆ ಎದ್ದು ಸೂರ್ಯ ದೇವನಿಗೆ ಆರ್ಘ್ಯ ಕೊಟ್ಟು ಸೂರ್ಯ ಪುರಾಣವನ್ನು ಪಠಣೆ ಮಾಡೋದ್ರಿಂದ ಏನು ನಿಮಗೆ ಮೇಲಾಧಿಕಾರಿಗಳಿಂದ ತುಂಬಾ ಟಾರ್ಚರ್ ಅನ್ನೋರು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸರ್ಕಾರಿ ಕೆಲಸಕ್ಕೆ ಅಪ್ಲಿಕೇಶನ್ ಹಾಕಿದ್ದೀನಿ, ಎಕ್ಸಾಮ್ಸ್ ಬರೀತಾ ಇದ್ದೀನಿ, ಅಥವಾ ಸರ್ಕಾರಿ ಕೆಲಸದಲ್ಲಿ ನನಗೇನೋ ಒಂದು ಕೆಲಸ ಆಗಬೇಕು ಅನ್ನೋರು ಕೂಡ ಈ ರೀತಿಯಾಗಿ ಮಾಡ್ಬೋದು. ಇನ್ನು ಅಮಾವಾಸ್ಯೆ ಎಂದು ಮೂರನೇ ಕೆಲಸ ಏನು ಮಾಡ್ಬೋದು ಅನ್ನೋದಾದರೆ, ಅಕಸ್ಮಾತ್ ನೀವು ಮನೆ ಹತ್ರ ಏನಾದರೂ ನೀವು ಬಿಲ್ಪತ್ರೆ ಮರ ಬೆಳೆಸಿದ್ರಿ ಅಂದರೆ ಆ ಮರದ ಹತ್ರ ನೀವು ಹೋಗಿ ಸ್ನಾನ ಮಾಡಿ ಶಿವನ ಮೃತ್ಯುಂಜಯ ಮಂತ್ರವನ್ನು ಪಠಿಸಬೇಕು. ಹಾಗೆಯೇ ಶಿವನಿಗೆ ಅಭಿಷೇಕವನ್ನು ಕೂಡ ಮಾಡಬೇಕು. ಹೀಗೆ ಮಾಡೋದ್ರಿಂದ ನೀವು ಉತ್ತಮ ಆರೋಗ್ಯವನ್ನು ಪಡಿತೀರಾ, ನೀವು ಹಣಕಾಸಿನ ಸಮಸ್ಯೆಯಿಂದ ಪರಿಹಾರ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದು ಯಾರಿಗೆ ನಿಮ್ಮ ಮನೆ ಹತ್ರ ಏನಾದರೂ ಬಿಲ್ಪತ್ರೆ ಮರ ಬೆಳೆಸ್ಕೊಂಡಿದ್ರೆ ಈ ಕೆಲಸ ಮಾಡ್ಬೋದು ಸ್ನೇಹಿತರೆ. ಅನುಕೂಲ ಇದ್ದರೆ ಅಂತಂದರೆ ಈ ರೆಮಿಡಿ ಮಾಡಿ, ಇಲ್ಲ ಅಂತಂದರೆ ನಾನು ಬೇರೆ ರೆಮಿಡಿ ತಿಳಿಸ್ಕೊಟ್ಟಿದ್ದೀನಲ್ಲ ಅದನ್ನು ಕೂಡ ಮಾಡ್ಬೋದು ಸ್ನೇಹಿತರೆ. ಇನ್ನು ಮೂರನೇ ರೆಮಿಡಿ ನಾಳೆ ಅಮಾವಾಸ್ಯೆ ದಿನ ಏನು ಮಾಡ್ಕೊಬೋದು ಅನ್ನೋದಾದರೆ, ತುಂಬಾ ಸಾಲ ಹೆಚ್ಚಾಗಿದೆ, ಬಡ್ಡಿ ಕಟ್ಟಿ ಕಟ್ಟಿ ನನಗೆ ಸುಸ್ತಾಗ್ತಾ ಇದೆ ಹೊರತು ನನ್ನ ಸಾಲ ಅಂತೂ ಮುಗಿತಾ ಇಲ್ಲ, ಸಾಲ ದಿನೇ ದಿನೇ ಹೆಚ್ಚಾಗ್ತಾ ಇದೆ, ಏನೇ ಮಾಡಿದ್ರೂ ನನಗೆ ಸಾಲ ತೀರ್ಸೋಕ್ಕೆ ಆಗ್ತಾ ಇಲ್ಲ ಅನ್ನೋರು ಏನು ಮಾಡಬೇಕು ಅನ್ನೋದಾದರೆ, ನಾಳೆ ಅಮಾವಾಸ್ಯೆ ಮತ್ತು ಗ್ರಹಣ ಇದೆ ಸ್ನೇಹಿತರೆ. ಬೆಳಗ್ಗೆ ಆದರೂ ಪರವಾಗಿಲ್ಲ, ಸಾಯಂಕಾಲ ಆದರೂ ಪರವಾಗಿಲ್ಲ, ಅರ್ಧ ಲೋಟ ಆಗಷ್ಟು ನೀವು ಹಾಲು ತೊಗೊಳ್ಳಿ, ಇನ್ನು ಅರ್ಧ ಲೋಟ ಆಗಷ್ಟು ನೀರು ತೊಗೊಬೇಕಾಗತ್ತೆ. ಎರಡನ್ನು ಮಿಕ್ಸ್ ಮಿಕ್ಸ್ ಮಾಡಿ ಒಂದು ಲೋಟ ಮಾಡ್ಕೊಳ್ಳಿ. ಅರ್ಧ ಲೋಟ ಹಾಲಿರುತ್ತೆ, ಅರ್ಧ ಲೋಟ ನೀರಿರುತ್ತೆ. ಎರಡನ್ನು ಮಿಕ್ಸ್ ಮಾಡಿ ಒಂದು ಲೋಟ ಮಾಡಿಕೊಂಡು ನೀವು ಅರಳಿ ಮರದ ಹತ್ರ ಹೋಗಬೇಕು. ಬೆಳಗ್ಗೆ ಆದರೂ ಪರವಾಗಿಲ್ಲ ಅಥವಾ ಸಾಯಂಕಾಲ ಆದರೂ ಪರವಾಗಿಲ್ಲ ಸ್ನೇಹಿತರೆ, ನೀವು ಹೋಗಿ ಅರಳಿ ಮರಕ್ಕೆ ನಮಸ್ಕಾರ ಹಾಕ್ತಾ ನನ್ನ ಸಾಲ ಅತಿ ಶೀಘ್ರವಾಗಿ ಸಾಲ ತೀರಲಿ, ನಾನು ಏನು ಇಷ್ಟು ದಿನ ಕಷ್ಟಪಟ್ಟಿದ್ದೀನಿ ಆ ಕಷ್ಟಗಳೆಲ್ಲ ಬಗೆಹರಿಲಿ ಅಂತ ನೀವು ಅಲ್ಲಿ ವಿಷ್ಣು ಮತ್ತು ಹಾಗೆಯೇ ಮಹಾಲಕ್ಷ್ಮಿ ಅರಳಿ ಮರದಲ್ಲಿ ವಾಸವಾಗಿರ್ತಾರೆ. ಹಾಗಾಗಿ ನೀವು ಬೇಡ್ಕೊಂಡು ನನ್ನ ಸಾಲದಿಂದ ಮುಕ್ತಿ ಹೊಂದಲಿ ಅಂತ ಹೇಳ್ಕೊಂಡು ನೀವು ಆ ಹಾಲು ಮತ್ತು ನೀರು ಮಿಕ್ಸ್ ಆಗಿರುತ್ತಲ್ಲ ಅದನ್ನು ನೀವು ಅರಳಿ ಮರದ ಬುಡಕ್ಕೆ ಹಾಕಿ ನಮಸ್ಕಾರ ಮಾಡಿಕೊಂಡು ಅಲ್ಲಿ ಸ್ವಲ್ಪ ಮಣ್ಣು ತೊಗೊಂಡು ನೀವು ತಿಲಕವಾಗಿ ಇಟ್ಕೊಂಡು ಮನೆಗೆ ಬರೋದ್ರಿಂದ ನಿಮ್ಮ ಸಾಲ ಅತಿ ಶೀಘ್ರವಾಗಿ ಬಗೆಹರಿಯುತ್ತೆ, ನಿಮ್ಮ ಸಾಲ ತೀರ್ತಾ ಬರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನಾಳೆ ರಾತ್ರಿ ನಾವು ವಾರಾಹಿ ದೇವಿಯನ್ನು ನೆನೆದು ಯಾವ ಎರಡು ವಸ್ತುವನ್ನು ನಾವು ನೀರಿಗೆ ಮಿಕ್ಸ್ ಮಾಡಬೇಕು, ಹಾಗೆಯೇ ಯಾವ ಮಂತ್ರವನ್ನು ನಾವು ಇಪ್ಪತ್ತೊಂದು ಸಾರಿ ಹೇಳ್ಕೋಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ನಾಳೆಗೆ ನಮಗೆ ಅಮಾವಾಸ್ಯೆ ಇದೆ, ಹಾಗೆಯೇ ಸೂರ್ಯಗ್ರಹಣ ಕೂಡ ಇರುತ್ತೆ. ತುಂಬಾ ಒಳ್ಳೆಯ ದಿನ ಅಂತ ಹೇಳ್ಬೋದು. ಆದಷ್ಟು ನೀವು ಇದನ್ನು ಒಂಬತ್ತುವರೆ ಮೇಲೆ ಈ ರೀತಿಯಾಗಿ ಮಾಡಿ ಸ್ನೇಹಿತರೆ. ಯಾಕೆ ಅಂತಂದರೆ ನಮಗೆ ಒಂಬತ್ತುವರೆಗೆ ನಮಗೆ ಗ್ರಹಣ ಶುರು ಆಗುತ್ತೆ. ಆ ಸಮಯದಲ್ಲಿ ಈ ಒಂದು ಮಂತ್ರವನ್ನು ಆ ದಿನ ನೀವು ಯಾವುದೇ ಒಂದು ಮಂತ್ರ ಜಪವನ್ನು ಸಿದ್ಧಿಯನ್ನು ಮಾಡಿಕೊಂಡ್ರು ತುಂಬಾ ಒಳ್ಳೆಯದಾಗುತ್ತೆ. ಅತಿ ಶೀಘ್ರವಾಗಿ ನಮಗೆ ಆ ನಮ್ಮ ಏನು ಅಂದ್ಕೊಂಡು ನಾವು ಆಕೆಯ ಮಂತ್ರವನ್ನು ಪಠಣೆ ಮಾಡ್ತೀರಿ, ಅತಿ ಶೀಘ್ರವಾಗಿ ನಮ್ಮ ಆಸೆ ನೆರವೇರುತ್ತೆ. ಅದಕ್ಕೋಸ್ಕರ ನಾಳೆ ಆದಷ್ಟು ನೀವು ಒಂಬತ್ತುವರೆ ಹತ್ತು ಗಂಟೆ ಸಮಯದಲ್ಲಿ ನೀವು ಈ ಕೆಲಸವನ್ನು ಮಾಡ್ಕೊಬೇಕಾಗತ್ತೆ.
ಇನ್ನು ನಾವು ನೀರಿಗೆ ಯಾವ ಎರಡು ವಸ್ತುಗಳನ್ನು ಮಿಕ್ಸ್ ಮಾಡ್ಕೊಬೇಕು ಅಂದರೆ, ನಮ್ಮ ಅಡುಗೆ ಮನೆಯಲ್ಲೇ ನಮಗೆ ಸುಲಭವಾಗಿ ಸಿಗುವಂಥ ಜೀರಿಗೆ ಸ್ನೇಹಿತರೆ. ನಿಮ್ಮ ಮನೇಲಿ ಜೀರಿಗೆ ಪೌಡ್ರ್ ಇತ್ತು ಅಂದರೆ ಅದನ್ನು ಕೂಡ ತೊಗೊಬೋದು. ಇಲ್ಲ ಅಂತಂದರೆ ಸ್ವಲ್ಪ ಜೀರಿಗೆನ ನೀವು ಕುಟ್ಕೊಂಡು ಅಥವಾ ಮಿಕ್ಸಿಗೆ ಹಾಕ್ಕೊಂಡ್ರೆ ಪುಡಿ ಆಗುತ್ತೆ. ಸ್ವಲ್ಪ ಇದ್ದರೆ ಸಾಕು, ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟಿದ್ರೆ ಸಾಕು ಸ್ನೇಹಿತರೆ. ತುಂಬಾ ಜಾಸ್ತಿ ಬೇಕು ಅಂತ ಏನಿಲ್ಲ, ಒಂದು ಅರ್ಧ ಟೀ ಸ್ಪೂನ್ ಜೀರಿಗೆ ಪೌಡ್ರ್ ಇದ್ದರೆ ಸಾಕು. ಅದ್ರ ಜೊತೆ ಕಲ್ಲುಪ್ಪು, ಅಂದರೆ ನೀವು ಪುಡಿ ಉಪ್ಪು ಇಲ್ಲಿ ತೊಗೊಳಕ್ಕೆ ಹೋಗ್ಬೇಡಿ ಸ್ನೇಹಿತರೆ, ಯಾವುದೇ ಕಾರಣಕ್ಕೂ ಪುಡಿ ಉಪ್ಪು ಯೂಸ್ ಮಾಡಬಾರ್ದು, ಕಲ್ಲುಪ್ಪನ್ನೇ ತೊಗೊಬೇಕಾಗತ್ತೆ. ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಕಲ್ಲುಪ್ಪನ್ನು ತೊಗೊಳ್ಳಿ. ಇದನ್ನು ಕೂಡ ಒಂದು ಶುದ್ಧವಾದ ನೀರನ್ನು, ಒಂದು ಲೋಟ ನೀರನ್ನು ತೊಗೊಂಡು ಆ ಲೋಟಕ್ಕೆ ನೀವು ಒಂದು ಸ್ವಲ್ಪ ಜೀರಿಗೆ ಪೌಡ್ರು ಹಾಗೆಯೇ ಒಂದು ಸ್ವಲ್ಪ ಒಂದು ಅರ್ಧ ಟೀ ಸ್ಪೂನ್ ಆಗಷ್ಟು ಕಲ್ಲುಪ್ಪನ್ನು ಹಾಕಿ ಚೆನ್ನಾಗಿ ಆ ಕಲ್ಲುಪ್ಪು ಪೂರ್ತಿಯಾಗಿ ಕರಗಬೇಕು. ಈ ರೀತಿಯಾಗಿ ಆದಮೇಲೆ ನೀವು ಕೈಯಿಂದನೂ ಕೂಡ ನೀವು ಬಾಗಿಲಿಂದ ಆಚೆ ಹೋಗಿ, ನಿಮ್ಮ ಬಾಗ ಹೊಸ್ಲಿಂದ ಆಚೆ ಹೋಗಿ ಚಿಮುಕಿಸ್ಬೋದು. ಇಲ್ಲ ಅಂತಂದರೆ ನಿಮ್ಮ ಮನೇಲಿ ಸ್ಪ್ರೇ ಬಾಟಲ್ ಯಾವುದಾದ್ರೂ ಇತ್ತು ಅಂದರೆ ಸ್ಪ್ರೇ ಬಾಟಲ್ಗೂ ಹಾಕ್ಕೊಂಡು ನೀವು ಮನೆಯಿಂದ ಆಚೆ ಹೋಗಿ ಬಾಗಿಲಿನ ಮುಂದೆ ನೀವು ಅದನ್ನು ಸ್ಪ್ರೇ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ಮಹಾಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಪ್ರವೇಶ ಮಾಡ್ತಾಳೆ. ಅಂದರೆ ಬೆಳಗಾಗುವಷ್ಟರಲ್ಲಿ ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಲಕ್ಷ್ಮೀ ದೇವಿಗೆ ತುಂಬಾ ಪ್ರಿಯವಾದ ವಸ್ತುಗಳು ಇವು, ಜೀರಿಗೆ ಮತ್ತು ಹಾಗೆಯೇ ಕಲ್ಲುಪ್ಪು. ಹಾಗಾಗಿ ನಾವು ಎರಡನ್ನು ನೀವು ಸ್ಪ್ರೇ ಬಾಟ್ಲ್ ಇಲ್ಲ ಅಂದರೆ ನೀವು ಕೈಯಲ್ಲೂ ಸ್ವಲ್ಪ ನೀರು ಹೋಗಿ ಚಿಮುಕಿಸ್ಬೋದು. ಇನ್ನೇನು ನೀವು ರಾತ್ರಿ ಊಟ ಮಾಡಿ ಮಲಗಕ್ಕೆ ನೀವು ಬ ಹೋಗ್ತಿರಲ್ಲ, ಆ ಸಮಯದಲ್ಲಿ ಈ ಒಂದು ಕೆಲಸವನ್ನು ಯಾರು ಬೇಕಾದರೂ ಮಾಡ್ಬೋದು. ಗಂಡಸರಾದರೂ ಮಾಡ್ಬೋದು, ಹೆಂಗಸರಾದರೂ ಮಾಡ್ಬೋದು. ನೀವು ಸ್ಪ್ರೇ ಬಾಟ್ಲಲ್ಲಾದರೂ ಮಾಡ್ಬೋದು, ಇಲ್ಲಾಂದರೆ ಕೈಯಲ್ಲಿ ಕೂಡ ಚಿಮುಕಿಸ್ಬಿಟ್ಟು ನೀವು ಇನ್ನೇನು ಮಲ್ಗಕ್ಕೆ ಬರ್ತಿರಲ್ಲ ಆ ಸಮಯದಲ್ಲಿ ವಾರಾಹಿ ದೇವಿಯ ಯಾವ ಮಂತ್ರವನ್ನು ಹೇಳ್ಕೊಬೇಕು ಅಂತಲೂ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಾರಾಹಿ ದೇವಿಯನ್ನು ನೆನೆದು ಈ ಮಂತ್ರವನ್ನು ನೀವು ಇನ್ನೇನು ಮಲ್ಗಕ್ಕೆ ಹೋಗ್ತಿರಲ್ಲ ಸಮಯದಲ್ಲಿ ಹೇಳ್ಕೊಬೇಕಾಗತ್ತೆ. ಮಂತ್ರ ಹೀಗಿದೆ ನೋಡಿ: ಓಂ ಐಂ ಕ್ಲೌಂ ವಾರಾಹಿ ನಮಃ, ಓಂ ಐಂ ಕ್ಲೌಂ ವಾರಾಹಿ ನಮಃ, ಓಂ ಐಂ ಕ್ಲೌಂ ವಾರಾಹಿ ನಮಃ ಅಂತ ನೀವು ಇಪ್ಪತ್ತೊಂದು ಸಾರಿ ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ವಾರಾಹಿ ದೇವಿಯನ್ನು ಬೇಡ್ಕೊಳ್ಳಿ, ಅಮ್ಮ ನನ್ನ ಕಷ್ಟಗಳನ್ನೆಲ್ಲ ಬಗೆಹರಿಸಮ್ಮ ಅಂತ ನೀವು ವಾರಾಹಿ ದೇವಿಯನ್ನು ರಾತ್ರಿ ಸಮಯದಲ್ಲಿ ನಾವು ಈ ರೀತಿಯಾಗಿ ಬೇಡ್ಕೊಂಡು ಮಲ್ಕೊಳ್ಳೋದ್ರಿಂದ ಬೆಳಗಾಗುವಷ್ಟರಲ್ಲಿ ನಮ್ಮ ಕಷ್ಟಗಳೆಲ್ಲ ಬಗೆಹರಿಯುತ್ತೆ ಸ್ನೇಹಿತರೆ. ಹಾಗಾಗಿ ವಾರಾಹಿ ದೇವಿಯನ್ನು ನಂಬಿ ಖಂಡಿತ ನಿಮಗೆ ಒಳ್ಳೆಯದಾಗತ್ತೆ. ಇನ್ನು ವಾರಾಹಿ ದೇವಿಯನ್ನು ಭಕ್ತಿ ಶ್ರದ್ಧೆ ನಂಬಿಕೆಯಿಂದ ಮಾಡಿ ವಾರಾಹಿ ದೇವಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ. ಹಾಗಾಗಿ ಇನ್ನೇನು ನೀವು ರಾತ್ರಿ ಮಲಗೋ ಸಮಯದಲ್ಲಿ ಮಂತ್ರವನ್ನು ಹೇಳ್ಕೊಂಡು ನೀವು ಇಪ್ಪತ್ತೊಂದು ಸಾರಿ ಹೇಳ್ಕೊಂಡು ಮಲಗೋದ್ರಿಂದ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಸ್ನೇಹಿತರೆ. ಹಾಗಾಗಿ ಅದರಲ್ಲೂ ಅಮಾವಾಸ್ಯೆ ಇದೆ, ಗ್ರಹಣ ನಮಗೆ ಒಂಬತ್ತುವರೆ ಸ್ಟಾರ್ಟ್ ಆಗುತ್ತೆ. ನೀವು ಹತ್ತು ಗಂಟೆ ಮೇಲೆ ಯಾವ ಸಮಯದಲ್ಲಿ ಬೇಕಾದರೂ ಮಾಡ್ಕೊಬೋದು. ಇಪ್ಪತ್ತೊಂದು ಸಾರಿ ಅಂತ ಹೇಳಿದ್ದೀನಿ, ನೀವು ಎಷ್ಟು ಸಾರಿ ಕೂಡ ನೀವು ಹೇಳ್ಕೊಬೋದು. ಇಲ್ಲ ಬರೀತೀನಿ ಅಂದರೆ ಖಂಡಿತ ನೀವು ಇದನ್ನು ಬರೆದ್ರೂ ಕೂಡ ತುಂಬಾ ಒಳ್ಳೆಯದು ಸ್ನೇಹಿತರೆ.
ಬರೆದು ನೀವು ಅದನ್ನು ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬೋದು, ಅಥವಾ ಪ್ರತಿದಿನ ನೀವು ಮಲಗಕ್ಕೆ ಹೋಗೋ ಸಮಯದಲ್ಲಿ ನೀವು ಎಷ್ಟು ದಿನ ಬೇಕಾದರೂ ಈ ಮಂತ್ರವನ್ನು ಹೇಳ್ಕೊಬೋದು. ಇಷ್ಟೇ ದಿನ ಹೇಳ್ಕೊಬೇಕು ಅಂತಲೂ ಇಲ್ಲ ಸ್ನೇಹಿತರೆ, ಎಷ್ಟು ದಿನ ಬೇಕಾದರೂ ಹೇಳ್ಕೊಬೋದು. ಈ ರೀತಿಯಾಗಿ ಮಾಡೋದ್ರಿಂದ ಅಮ್ಮ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ. ಇಷ್ಟೇ ಟೈಮ್ ಹೇಳ್ಕೊಬೇಕು, ಇಷ್ಟೇ ದಿನ ಹೇಳ್ಕೊಬೇಕು ಏನೂ ಇಲ್ಲ. ಒಬ್ಬರಿಗೆ ಬೇಗ ನಿಮಗೆ ಪರಿಹಾರ ಸಿಗುತ್ತೆ, ಒಂದು ವಾರ ಅಥವಾ ಎರಡು ದಿನದಲ್ಲೇ ಪರಿಹಾರ ಸಿಗುತ್ತೆ. ಒಬ್ಬೊಬ್ಬರಿಗೆ ಸ್ವಲ್ಪ ಲೇಟಾಗಿ ಸಿಗುತ್ತೆ. ಹಾಗಾಗಿ ನಮ್ಮ ಪ್ರಯತ್ನ ಅಂತೂ ಬಿಡಬಾರ್ದಲ್ಲ ಸ್ನೇಹಿತರೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಅಮ್ಮನ ಮಂತ್ರಗಳನ್ನು, ಅದರಲ್ಲೂ ಗ್ರಹಣ ಇರೋ ಸಮಯದಲ್ಲಿ ನಾವು ಮಂತ್ರಗಳನ್ನು ಜಪ ಮಾಡೋದ್ರಿಂದ ಬೇಗ ನಮಗೆ ಸಿದ್ಧಿ ಆಗುತ್ತೆ, ಬೇಗ ನಮಗೆ ಒಳ್ಳೆಯದಾಗುತ್ತೆ ಅದರಿಂದ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾಳೆ ದಿನ ನೀವು ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕೆ ಅಂದರೆ ಎರಡು ಮೂರು ವಿಡಿಯೋ ಮಾಡೋದ್ರ ಬದಲು ನಾನು ಒಂದೇ ವಿಡಿಯೋದಲ್ಲಿ ನಾಲ್ಕೈದು ರೆಮಿಡಿಗಳನ್ನು ತಿಳಿಸ್ಕೊಟ್ಟಿರ್ತೀನಿ. ಹಾಗಾಗಿ ನೀವು ನಿಮಗೆ ಯಾವುದಾಗುತ್ತೋ ಅದನ್ನು ಮಾಡ್ಕೊಬೋದು ಸ್ನೇಹಿತರೆ. ಇದನ್ನೇ ಮಾಡ್ಕೊಬೇಕು. ನಿಮ್ಮ ಕಷ್ಟಕ್ಕೆ ಪ್ರತಿಫಲವಾಗಿ ಈಗ ಮಕ್ಕಳಿಗೆ ಮಕ್ಕಳು ಆಗೋದನ್ನು, ಸಾಲ ತೀರ್ಸೋದನ್ನು, ಅಥವಾ ನಮ್ಮ ಪೂರ್ವಜರ ಆಶೀರ್ವಾದವನ್ನು ತಗೊಳ್ಳೋಕ್ಕೆ ಈ ಥರ ಒಂದೊಂದಕ್ಕೂ ಒಂದೊಂದು ರೆಮಿಡಿನ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಅದರಲ್ಲಿ ಯಾವುದು ಆಗುತ್ತೋ ಅದನ್ನು ಮಾಡ್ಕೊಳ್ಳಿ. ಅಥವಾ ಎಲ್ಲ ಆಗುತ್ತೆ ಅನ್ನಂಗಿದ್ರೆ ತುಂಬಾ ಒಳ್ಳೆಯದು, ತುಂಬ ದುಡ್ಡು ಖರ್ಚು ಮಾಡಬೇಕಾಗಿಲ್ಲ, ಎಲ್ಲವನ್ನು ಮಾಡ್ಕೊಬೋದು ಸ್ನೇಹಿತರೆ. ಹಾಗಾಗಿ ನನಗೆ ಯಾಕೆ ಅಂತಂದರೆ ನಾನು ಎರಡು ಮೂರು ವಿಡಿಯೋ ಮಾಡೋದಕ್ಕಿಂತ ಒಂದೇ ವಿಡಿಯೋ ಮಾಡಿದ್ರೆ ತುಂಬ ಒಳ್ಳೆಯದು, ತುಂಬ ಲೆಂತಿ ಆದ್ರೂ ಎಲ್ಲ ವಿಷಯಗಳು ಒಂದೇ ವಿಡಿಯೋದಲ್ಲಿ ಸಿಗುತ್ತೆ ಅನ್ನೋ ಕಾರಣಕ್ಕೆ ನಾನು ಒಂದೇ ವಿಡಿಯೋ ಮಾಡಿ ಇಲ್ಲಿ ತಿಳಿಸ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.